ಗೌರವವನ್ನು ಸಲ್ಲಿಸಬೇಕು. ಘೋಷಣೆಗಳನ್ನ ಕೂಗಬೇಕು.
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್. ಸರ್, ಇಲ್ಲಿ ನೋಡಿ ಎಲ್ಲ. ಸರ್, ಇಲ್ಲಿ ನೋಡಿ. ಸರ್, ಇಲ್ಲಿ ನೋಡಿ ಸರ್. ನೋಡಿ ಸರ್, ಇಲ್ಲಿ ನೋಡಿ.
ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಕಿ, ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಕಿ, ದಲಿತ ಸೇನೆ ಕಿ, MS Jagganna K, Ravi Subrahmanya sir ಅವರಿಗೆ, ನಾಗರಾಜ್ ಸರ್ ಅವರಿಗೆ.
ಹೂವು ಕೊಡಿ ಸರ್, ಹಂಗಾರೆ ಎಲ್ಲರ ಕೈಗೂ ಹೂವು, ಎಲ್ಲರ ಕೈಗೂ ಕೊಡಿ ಸರ್, ಹಂಗೆ ಹಾಕ್ಬಿಡಿ ಸರ್.
ಅದು ಕಟ್ ಮಾಡು ವಿಡಿಯೋ.
ಈ ಕಡೆ ನೋಡಿ.
ಸ್ಟಾಪ್ ಮಾಡು.
ಚಪ್ಪಾಳೆಯ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸಬೇಕು.
25-30 ವರ್ಷಗಳಿಂದ ನಮ್ಮ ಒಡನಾಡಿ ಮತ್ತೆ ಅವ್ರ ಮುಂದೆ ಬೆಳೆದಂತ ನಾವೆಲ್ಲ. ಆದ್ರೆ ಈ ಏರಿಯಾದೊಂದು ಬೇಡಿಕೆ ಇದೆ, ಅಂದ್ರೆ ಹಕ್ಕುಪತ್ರ ಕೊಡ್ದಿಲ್ದವ್ರಿಗೆ ದಯಮಾಡಿ ನೀವು MLA ಆಗಿದ್ದೀರಿ, ಈಗ ಹಕ್ಕುಪತ್ರ ಯಾರ್ಯಾರಿಗಿಲ್ಲ ದಯಮಾಡಿ ಪಟ್ಟಿ ರೆಡಿ ಮಾಡ್ಕೊಡ್ತೀವಿ, ದಯಮಾಡಿ ಹಕ್ಕುಪತ್ರ ಕೊಡುವಂತ ವ್ಯವಸ್ಥೆ ಆಗಬೇಕು MLA.
ಈಗಾಗಲೇ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಕಾರ್ಯಕ್ರಮ ಮುಗಿಯುವಂಥ ಸಂದರ್ಭದಲ್ಲಿ ಬರ್ತಾ ಇದ್ದೀನಿ. ಆದರೂ ಇವತ್ತು ನಮ್ಮ ಭಾಗದಲ್ಲಿ ಕರ್ನಾಟಕ ದಲಿತ ಸೇನೆ ತನ್ನ ಶಾಖೆಯ ಪ್ರಾರಂಭೋತ್ಸವವನ್ನು ಮಾಡ್ತಾ ಇರ್ತಕ್ಕಂಥ ಸುಸಂದರ್ಭದಲ್ಲಿ ಬರಲೇಬೇಕು ಅನ್ನುವಂಥ ಒಂದು ಭಾವನೆಯಿಂದ ಇವತ್ತು ಬಂದಿದ್ದೀನಿ. ಬೆಳಗ್ಗೆಯಿಂದ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಮಕ್ಕಳಿಗೆ ಪುಸ್ತಕ ಕೊಡೋ ಕಾರ್ಯಕ್ರಮಗಳು ಎಲ್ಲವೂ ಕೂಡ ಇಲ್ಲಿ ನೆರವೇರಿದೆ. ಹೊಸ ಶಾಖೆಯ ಅಧ್ಯಕ್ಷರಾಗಿ ಕೃಷ್ಣ ಅವರನ್ನ ಇವತ್ತು ನಮ್ಮ ಸ್ನೇಹಿತರು, ಆತ್ಮೀಯರು, ರಾಜ್ಯ ಸಂಘಟನೆಯ ಪ್ರಮುಖವಾದಂತಹ ಜಗ್ಗು ಅವರು ನಿಯೋಜನೆ ಮಾಡಿದ್ದಾರೆ. ನಮಗವರು ಯಾವತ್ತೂ ಜಗ್ಗು. ಬಹಳ ಸಂತೋಷ. ಇವತ್ತು ಈಗಾಗಲೇ ಸಾಕಷ್ಟು ಜನ ಪ್ರಮುಖರೆಲ್ಲ ಮಾತಾಡಿದ್ದಾರೆ. ಯಾವುದೋ ಒಂದು ಕಾರಣಕ್ಕೋಸ್ಕರವಾಗಿ ನಮ್ಮ ಆರ್ಥಿಕ ಸ್ಥಿತಿ ಸರಿ ಇಲ್ಲ, ಸಾಮಾಜಿಕವಾಗಿ ನಾವು ಹಿಂದುಳಿದಿದ್ದೀವಿ. ಈ ಒಂದು ಮನಸ್ಸಿನ ಭಾವನೆಯನ್ನು ತೊಡೆದಾಕಿ ನಮಗೂ ಮನಸ್ಸುಗಳಿದೆ, ನಮಗೂ ಸಾಮರ್ಥ್ಯ ಇದೆ, ನಾವು ಸಾಧನೆ ಮಾಡುವಂತಹ ಶಕ್ತಿಯನ್ನು ಪಡ್ಕೊಂಡಿದ್ದೀವಿ, ಅವಕಾಶಗಳು ನಮಗೆ ಬರಬೇಕು ಅನ್ನೋ ರೀತಿಯಲ್ಲಿ ನಮಗೆ ಸಿಗಬೇಕಾದಂತಹ ಹಕ್ಕಿಗಾಗಿ ಅನಿವಾರ್ಯವಾದಂತಹ ಸಂದರ್ಭದಲ್ಲಿ ನಾವು ಹೋರಾಟವನ್ನು ನಡೆಸಬೇಕಾಗತ್ತೆ. ನಾವು ಯಾವುದೇ ಒಂದು ಕೃಪಾ ಭಿಕ್ಷೆಯನ್ನು ಬೇಡ್ತಾ ಇಲ್ಲ, ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ಅದು ಎಲ್ಲರಿಗೂ ಲಭ್ಯ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ಯಾವತ್ತೂ ಕೂಡ ನಾನು ನಿಮ್ಮ ಜೊತೆಯಲ್ಲಿದ್ದು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಮುಂದಿನ ದಿನಗಳಲ್ಲೂ ಸಹ ಈ ಬಡಾವಣೆಯಲ್ಲಿ ನಾನು ಕಳೆದ ವಾರ ಬಂದೋದಂಥ ಸಂದರ್ಭದಲ್ಲಿ ಸಾಕಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದೆ. ಕೆಲವೇ ದಿನಗಳಲ್ಲಿ ಆ ಕೆಲಸಗಳನ್ನು ತಗೊಳ್ತೀನಿ ಅಂತ ಹೇಳಿ ಇವತ್ತು ಈ ಸಂದರ್ಭದಲ್ಲಿ ಎಲ್ಲ ನಾಯಕರುಗಳು, ನಮ್ಮ ನಾಗರಾಜ್ ಅವರು, ಗೋಪಾಲ್ ಅವರು, ಜಗ್ಗಣ್ಣವರು, ಕೃಷ್ಣ ಅವರು ಮತ್ತು ಎಲ್ಲ ಸೇನೆಯ ಪ್ರಮುಖರುಗಳು ಎಲ್ಲರೂ ಇದ್ದಾರೆ. ಎಲ್ರಿಗೂ ಹೃದಯಪೂರ್ವಕವಾದಂಥ ಧನ್ಯವಾದವನ್ನು ಹೇಳಿ, ಇವತ್ತು ನಾನು ಡಾಬಸ್ಪೇಟೆಗೆ ಹೋಗ್ಬೇಕಾಗಿತ್ತು, ಎಲ್ಲ ಸ್ನೇಹಿತರು ಈಗಾಗಲೇ ಹೊರಟು ಬಿಟ್ಟಿದ್ದಾರೆ. ಆದ್ರೆ ಈ ಕಾರ್ಯಕ್ರಮಕ್ಕೆ ತಪ್ಪಿಸ್ಕೊಳ್ಳೇಬಾರದು, ನಾನು ಬರಲೇಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಬಂದಿದ್ದೀನಿ. ದಯಮಾಡಿ ಕ್ಷಮೆ ಇರಲಿ, ಮಧ್ಯದಲ್ಲಿ ಹೋಗ್ತಾ ಇದ್ದೀನಿ. ಸುನೀಲ್ ಅವರು ಇದ್ದಾರೆ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ಮತ್ತೊಮ್ಮೆ ಶುಭವನ್ನು ಕೋರ್ತಾ ಇದ್ದೀನಿ. ಧನ್ಯವಾದ.
ಬಿಜಾಪುರದಿಂದ ಆಮೇಲೆ ಮೇಡಮ್ ಮತ್ತೆ ನಮ್ಮ ಶ್ರೀದೇವಿ ಅವರು, ಮಾನಸರ್ ಅವರು ಹಾಗೂ ನಮ್ಮ ಅನಿಲ್ ರವರು, ಮಂಡ್ಯ ಮೇಡಮ್, ಆಮೇಲೆ ನಮ್ಮ BBMPಯ ನಾಗರಾಜು ಸಹೋದರ, BBMP ಸಹೋದರ ಬಂದಿದ್ದಾರೆ. ಹಾಗೂ ನಮ್ಮ ಸಹೋದರ ಇನ್ನೊಬ್ರು ನಮ್ಮ PSI sub inspector, sub inspector ನನ್ನ ಅವರು ಬಂದಿದ್ದಾರೆ. ಇವರೆಲ್ಲರ ನೇತೃತ್ವದಲ್ಲಿ ನಮ್ಮ ಮೋಸಲ್ಗಿ ಅವರು ಗುಲ್ಬರ್ಗದಿಂದ, ಮಲ್ಲಿಕಾರ್ಜುನ್ ಬೋಳಾಣಿ ಅವರು, ಆಮೇಲೆ ಸುನೀಲ್ ರಾಣಿ ಅವರು ಹಾಗೂ ಎಲ್ಲರೂ ಕೂಡ ನಮ್ಮ ಈ ಕಾರ್ಯಕ್ರಮವನ್ನು ನೋಡ್ಬೇಕು, ಅದಾನದ ಅಂದ್ರೆ ಈ ಜನಕ್ಕೆ ಜಾಗೃತಿ ಮೂಡಿಸ್ಬೇಕು ಅಂತ ಬಂದ್ರು. ನೀವೆಲ್ಲ ಗೊಂದಲ ಮಾಡಲಾಗಿ ನಾವು ಮಾತಾಡೋದಕ್ಕೆ ಹೊರಟೋಗ್ಬಿಡ್ತು, ಮಾತಾಡೋದು ಬೇಡ ಅನಿಸ್ಬಿಡ್ತು. ಹಂಗಾಗಿ ದಯವಿಟ್ಟು ಆ ತರ ನಮ್ಗೆ ಭಾವನೆ ಇಲ್ಲ. ಯಾಕೆಂದ್ರೆ ನೀವೆಲ್ಲರೂ ಕೂಡ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು. ನಿಮಿತ್ತ ನಾಗರಾಜಣ್ಣನವರು ಬಂದೋದ್ರು, ನಮ್ಮ ಸಂಗಾತಿ ವೆಂಕಟೇಶಣ್ಣನವರು ಬಂದೋದ್ರು, ಹಾಗೂ ನಮ್ಮ ಭೀಮ್ ಆರ್ಮಿ ರಾಜ್ಯಾಧ್ಯಕ್ಷದ ನಮ್ಮ ರಾಜಗೋಪಾಲ್ ಅವರು ಬಂದೋದ್ರು, ನಮ್ಮ ಸುನೀಲ್ ರವರು ಬಂದೋದ್ರು, ಎಲ್ಲರೂ ಕೂಡ ಬಂದೋದ್ರು. ಅವ್ರಿಗೆಲ್ರಿಗೂ ಕೂಡ ಈ ನಮ್ಮ ವೇದಿಕೆಯಿಂದ ಎಲ್ಲರಿಗೂ ಕೂಡ ಧನ್ಯವಾದಗಳು. ಬಂಧುಗಳೇ, ಇವತ್ತು ಈ ಕ್ಷೇತ್ರದಲ್ಲಿ, ಈ ವಾರ್ಡಲ್ಲಿ ಯಾರಾದ್ರೂ ಒಬ್ಬ ವಿದ್ಯಾರ್ಥಿ ಒಂದು ನೀವು ಮನಸ್ಸನ್ನ ಅರ್ಥ ಮಾಡ್ಕೊಳ್ಳಿ, ಆಗ ನಾವು ಸವಲತ್ತನ್ನ ತಗೊಂಡು ಯಾಕೆ ಮೇಲ್ ಬರಬಾರ್ದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸವಲತ್ತನ್ನ ಒಂದು ಜಾತಿ, ಒಂದು ವರ್ಗ, ಒಂದು ಧರ್ಮ ಕೊಟ್ಟಿತ್ತಲ್ಲ.
ಮೀಸಲಾತಿ ಅಂತಕ್ಕಂಥದ್ದು ಎಲ್ಲ ಜಾತಿ ವರ್ಗ ಧರ್ಮಕ್ಕೂ ಕೊಟ್ಟಿರ್ತಕ್ಕಂಥದ್ದು. ಈ ಬಡಾವಣೆಯಲ್ಲಿರ್ತಕ್ಕಂಥ ಎಲ್ಲ ಜಾತಿ ವರ್ಗ ಧರ್ಮದ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಇವತ್ತು ವಿದ್ಯಾರ್ಥಿ ವೃತ್ತದಲ್ಲಿ ಅಂದ್ರೆ ನೀವು ಹುಟ್ಟಿರ್ತಕ್ಕಂಥ ಮಕ್ಕಳನ್ನ 5ನೇ ಕ್ಲಾಸಿಂದ ಓದಿಸಿ 6ನೇ ಕ್ಲಾಸ್ ಕಷ್ಟ ಆಯ್ತು ಅಂತಂದಾಗ ಅವ್ರಿಗೆ ಬಹಳಷ್ಟು ಸವಲತ್ತನ್ನ ಕೊಟ್ಟು ವಿದ್ಯಾಭ್ಯಾಸವನ್ನ ಮುಂದುವರಿಸುವಂತ ರೂಪುರೇಷೆಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತೇ ಬರೆದ್ರು.
ಅಲ್ಲಿ ಒಂದು ಶಿಸ್ತತೆ ಕಂಡು ಬರಬೇಕು. ನೀವು ಬಂದು ಒತ್ತಡದಲ್ಲಿ ಅಲ್ಲಿ ನೋಕೋದು ಇಲ್ಲಿ ನೋಕೋದು, ಇದೊಂದು ಸಣ್ಣ ಸೇವೆ ನಮ್ದು. ನಿಮ್ಮೆಲ್ಲರಿಗೋಸ್ಕರ ನಮ್ಮ ಇಡೀ ಕರ್ನಾಟಕದಂತೆ ನಾವುಗಳು ನಿಂತಿದ್ದೀವಿ. ನಿಮ್ಗೆ ಇದೊಂದು ಸಣ್ಣ ಹೆಲ್ಪ್ ಅಷ್ಟೇ. ಇನ್ನು ಬೇಕಾದಷ್ಟು ಸಮಸ್ಯೆಗಳಿದಾವೆ ನಿಮ್ಗೆ, ಯಾರಿಗೂ ಹೇಳಕ್ಕಾಗಲ್ಲ. ಯಾವ್ದು ಅದಕ್ಕಾರ ಹೆಣ್ಮಕ್ಳು, ನಾನು ಹೆಣ್ಮಕ್ಳ ಮಗಳಲ್ವಾ, ನಾನು ನೀವು ಮಾತಾಡ್ಬೇಕಾದ್ರೆ ನೀವು ಜೈ ಭೀಮ್ ಅನ್ಬೇಕು. ಎಲ್ಲರೂ ಸೇರಿದ್ದು ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಮತ್ತೆ ನಿಮ್ಮ ಮಕ್ಕಳಿಗೆಲ್ಲ ಒಳ್ಳೆ ಶಿಕ್ಷಣ ಕೊಡಿ. ಇಲ್ಲಿ ನೋಡಿ, ಈ ಜಾಗದಲ್ಲಿ ಒಂದು ನಮ್ಮದೇ ಆಗಿರುವಂತ ಒಂದು ಶಾಖೆ ಆಗ್ತಾ ಇದೆ. ಮತ್ತೆ ಈ ಏರಿಯಾಗೆ ಸಂಬಂಧಪಟ್ಟಿರೋ ಗೋಪಾಲಣ್ಣವರು, ಇವರೆಲ್ಲರೂ ನಿಮ್ ಪರವಾಗಿದ್ದಾರೆ. ಅವರು ನಮ್ಮಲ್ಲಿ ತನಕ ತಂದು ಮುಟ್ಟಿಸ್ತಾರೆ. ನಿಮ್ಗೆ ಏನೇ ಸಮಸ್ಯೆ ಇದ್ರೂ ನಿಮ್ ಜೊತೆಯಲ್ಲಿ ನಾವು, ನನ್ನ ಗುರುಗಳು ಎಲ್ಲರೂ ಇರ್ತೀವಿ. ನನ್ನ ಅಕ್ಕ ತಂಗಿರು ಸಮೇತ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಜಾತಿ ಭೇದ ಇಲ್ಲ, ಆ ಜಾತಿ ಈ ಜಾತಿ ಇಲ್ಲ, ಯಾರ ನಾನು.
ನೋಟ್ ಬುಕ್ಸ್ ತಗೊಂಡಂತ ಮಕ್ಕಳು ಪೇರೆಂಟ್ಸ್ಗಳು ಆ ಆಸನಗಳಲ್ಲಿ ಕುತ್ಕೋಬೇಕು ದಯವಿಟ್ಟು ಪ್ಲೀಸ್. ಪೋಷಕರು ಬಂದು ತಗೋಬೇಕು, ಮಕ್ಕಳ ಕೈಲಿ ಆಗ್ಲಿಲ್ಲ ಅಂದ್ರೆ ದಯವಿಟ್ಟು ಪೋಷಕರು ಬಂದು ಇಸ್ಕೊಳ್ಳಿ.
ಹಿಂದೆ ಬರ್ತತ.
ಹಾಗೇರಿ ಸರ್, ಹಾಗೇರಿ ಸರ್.
ಏ ಅಣ್ಣ, ಅಣ್ಣ.
ನೋಟ್ ಬುಕ್ಸ್ ತಗೊಂಡಂತ ಮಕ್ಕಳು ಪೇರೆಂಟ್ಸ್ಗಳು ಆ ಆಸನಗಳಲ್ಲಿ ಕುತ್ಕೋಬೇಕು ದಯವಿಟ್ಟು ಪ್ಲೀಸ್.
ಬಸವನಗುಡಿಯ ವ್ಯಾಪ್ತಿಯಲ್ಲಿ ಕರ್ನಾಟಕ ದಲಿತ ಸೇನೆ ತನ್ನ ಶಾಖೆಯನ್ನು ಪ್ರಾರಂಭ ಮಾಡ್ತಾ ಇದೆ ಮಂಜುನಾಥ ಕಾಲೋನಿಯಲ್ಲಿ. ಸ್ನೇಹಿತರಾದಂತಹ ಜಗದೀಶ್ ಅವರು ನಮಗೆಲ್ಲರಿಗೂ ಕೂಡ ಜಗ್ಗು ಅಂತಾನೆ ಪ್ರಸಿದ್ಧಿ. ಅವರು ಅವರ ತಂಡ ಎಲ್ಲರೂ ಸೇರಿ ಇವತ್ತು ಈ ಭಾಗದಲ್ಲಿ ಒಂದು ಶಾಖೆಯನ್ನು ಉದ್ಘಾಟನೆ ಮಾಡಿ ಶೋಷಿತ ವರ್ಗಕ್ಕೆ ನ್ಯಾಯವನ್ನು ಕೊಡಿಸಬೇಕು, ಅವ್ರಿಗೆ ಬೇಕಾಗಿರ್ತಕ್ಕಂತಹ ಸವಲತ್ತುಗಳನ್ನು ಒದಗಿಸುವಂಥ ರೀತಿಯಲ್ಲಿ ಪ್ರಯತ್ನವನ್ನು ಮಾಡಿ ಯಾವ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನಗಳಿಗೆ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನಗಳಿಗೆ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಸಿಕ್ಕಬೇಕು ಮತ್ತು ಅವರು ಆರ್ಥಿಕವಾಗಿ ಸಬಲರಾಗಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಸಂಘಟನೆಯ ಶಾಖೆಯನ್ನು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇದು ಬಹಳ ಸಂತೋಷದಾಯಕವಾಗಿರ್ತಕ್ಕಂಥ ವಿಷಯ. ಈ ಸಂಘಟನೆಗೆ ನಮ್ಮೆಲ್ಲರ ಒಂದು ಸಹಕಾರ, ಬೆಂಬಲ ಇರ್ತದೆ. ಈ ಭಾಗದಲ್ಲಿ ಜನಪರವಾದಂತಹ ಕೆಲಸಗಳನ್ನ ಆ ಸಂಘಟನೆ ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ.
ಜಗಣ್ಣವ್ರೆ, ಜನಪ್ರಿಯ ಶಾಸಕರು ಬಂದಾರ, ತಮ್ಮ ಕರೆಗೆ ಹೋಗಕ್ಕೆ ಏನ್ ಹೇಳ್ತೀರಾ?
ಆಯ್ತು, ಆಗೋಯ್ತು.
ಅವ್ರದ್ದು ಹಂಗೆ ಮುಗಿಸ್ಬಿಡಿ, ಒಂದ್ಸಲ ಹಾಕ್ಬಿಡ್ಲಿ.
ಜನಪ್ರಿಯ ಶಾಸಕರು ಬಂದಾರ ಒತ್ತಡದ ಕೆಲಸದಲ್ಲಿ.
ನಮ್ಮ ರವಿ ಸುಬ್ರಹ್ಮಣ್ಯಂ ಸಾಹೇಬ್ರವರ ತಮ್ಮದಿರು ನಾವೆಲ್ಲರೂ ಕೂಡ ಮೊದಲಿಂದಲೂ ಕೂಡ ನಾವು ಅವರ ಯಶಸ್ಸನ್ನ ಮತ್ತೆ ಅವರ ಏಳ್ಗೆಯನ್ನ ಸಹಿಸ್ಕೊಂಡ್ ಬಂದಂತವ್ರು ನಾವೆಲ್ಲ. ಯಾಕಂದ್ರೆ ಅವ್ರು ಬೆಳೆಸಿದಂತ ಹುಡುಗರು ನಾವೆಲ್ಲ. ಈ ನಿಟ್ಟಿನಲ್ಲಿ ದಲಿತ ಸೇನೆ ಇವತ್ತು ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಒಂದು ರಾಮ್ವಿಲಾಸ್ ಪಾಸ್ವಾನ್ ಸಾಹೇಬರು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಆದ್ರೂ ಅವರು ನಮ್ಮ ಬಿಜೆಪಿ ಸರ್ಕಾರದಲ್ಲಿ, ನಮ್ಮ ಏನಿವತ್ತು NDA ಸರ್ಕಾರದಲ್ಲಿ ನಮ್ಮ ಚಿರಾಗ್ ಪಾಸ್ವಾನ್ ಜಿ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ, ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಮಿನಿಸ್ಟರ್ ಆಗಿದ್ದಾರೆ. ಅವರ ಕಾಲದಿಂದಲೂ ಕೂಡ, ಅವರ ಅಪ್ಪಾಜಿಯಿಂದಲೂ ಕೂಡ ನಾವು 25 ವರ್ಷಗಳಿಂದ ಒಡನಾಟ ಇಟ್ಕೊಂಡಿದ್ದವರು ನಾವು. ಅವರ ಸಂಘ, ಅವರ ಪಾರ್ಟಿ, ಲೋಕ ಜನಶಕ್ತಿ ಪಾರ್ಟಿ ಮತ್ತೆ ದಲಿತ ಸೇನಾ, ಇದು ಯಾವತ್ತೂ ಕೂಡ ನಮ್ಮ ನರೇಂದ್ರ ಮೋದಿ ಅವರನ್ನ ಕೈಯನ್ನ ಬಲಪಡಿಸುವಂತ ಒಂದು ಸಂಘಟನೆ, ಒಂದು ಪಾರ್ಟಿ ಆಗಿರ್ತದೆ. ಈ ನಿಟ್ಟಿನಲ್ಲಿ ನಾವು ಇಡೀ ರಾಜ್ಯದಲ್ಲಿ ಒಂದು ಪ್ರವಾಸ ಮಾಡಿ ಸಂಘಟನೆ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ನಾವು ಈ ಬಿಹಾರದಲ್ಲಿ ಈಗ ಏನು ಎಲೆಕ್ಷನ್ ನಡೀತಾ ಇದೆ, ಆ ಎಲೆಕ್ಷನ್ ಕೂಡ ಪೂರಕವಾಗಿ 40 ಸೀಟ್ MLA ಸೀಟನ್ನ ನಮ್ಮ ಲೋಕ ಜನಶಕ್ತಿ ಪಾರ್ಟಿಗೆ ನೀಡಲಾಗಿದೆ ಮೋದಿಯವರ ಸರ್ಕಾರದಲ್ಲಿ ಒಂದು ಅಲಯನ್ಸ್ ಮಾಡ್ಕೊಂಡು. ಈ ನಿಟ್ಟಿನಲ್ಲಿ ಅವರು ಎಲ್ಲರೂ ಕೂಡ ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಈಗ ಸುಮಾರು ಸಾರಿ ಬಾಳಿ ಎಲೆಕ್ಷನ್ ಆದ್ರೂ ಕೂಡ ರಾಮ್ವಿಲಾಸ್ ಪಾಸ್ವಾನ್ಜಿ ಅವರು ಬಂದು 2018ರಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪ್ರೆಸ್ ಮೀಟ್ ನಮ್ಮ ಕರ್ನಾಟಕ ರಾಜ್ಯದ ನಾನು ಅಧ್ಯಕ್ಷ ಆಗಿ LJP ನಲ್ಲಿ ಇದ್ದಂತ ಸಂದರ್ಭದಲ್ಲಿ ನನ್ನ ಅಧ್ಯಕ್ಷತೆಯಲ್ಲಿ ನಡೀತದೆ ಅಂತಕ್ಕಂಥದ್ದು ನನಗೆ ಹೆಮ್ಮೆ ಇದೆ. ಈ ಭಾಗದಲ್ಲಿ ನಾವೆಲ್ಲೂ ಕೂಡ ಎಲ್ಲಾ ಕಡೆ ಬಿಜೆಪಿ ಸಪೋರ್ಟ್ ಆಗಿ ಇರ್ತೀವಿ, ಇದ್ದೀವಿ, ಇರ್ತೀವಿ. ಇದನ್ನ ಮನಗಾಣ್ಬೇಕು. ಮತ್ತೆ ನಮ್ಮ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ನನ್ನ ಶೋಷಿತ ವರ್ಗಗಳು ಏನಿದ್ದಾವೆ, ಅವ್ರಿಗೆ ಏನಾದ್ರು ಸಮಸ್ಯೆಗಳಿದ್ದಾಗ ಮತ್ತು ತೊಂದರೆ ತಾಪತ್ರಗಳಿದ್ದಾಗ, ಅನ್ಯಾಯಗಳಾಗಿದ್ದಾಗ, ದೌರ್ಜನ್ಯ ದಬ್ಬಾಳಿಕೆಗಳಾಗಿದ್ದಾಗ MLA ಸಾಹೇಬ್ರ ಗಮನಕ್ಕೆ ತಗೊಂಡ್ಬರ್ತೀವಿ. ಖಂಡಿತವಾಗಿ ಕೂಡ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡೇ ಇರ್ತಾರೆ, ನಿಂತ್ಕೊಳ್ತಾರೆ. ಅವರು ನಮ್ಮ ಪರವಾಗಿ ನಿಲ್ತಾರೆ ಮತ್ತೆ ಸಹಕಾರ ಮಾಡ್ತಾರೆ, ಸಹಾಯ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಈ ಮಂಜುನಾಥ ಕಾಲೋನಿಯಲ್ಲಿ ಏನಿವತ್ತು ಕೃಷ್ಣ ಮತ್ತೆ ಗೋಪಾಲ್ ಅವರ ನೇತೃತ್ವದಲ್ಲಿ, ರಘು ಇವರೆಲ್ಲರ ನೇತೃತ್ವದಲ್ಲಿ ಈ ಶಾಖೆ ಉದ್ಘಾಟನೆ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಕಾನೂನು ಕೈ ಎತ್ತುವಂತ ಕೆಲಸ ಆಗಲ್ಲ. ಬಟ್ ನಾವೇನಾದ್ರೂ ಮಾಡಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ, ತತ್ವ, ಸಿದ್ಧಾಂತ ಅದಕ್ಕೆ ಬದ್ಧರಾಗಿರ್ತೀವಿ. ಇಲ್ಲಿ ಶಾಂತಿಯನ್ನ ನೆಲೆಸೋದಕ್ಕೆ ಅಷ್ಟೇ ಪ್ರಯತ್ನ ಪಡ್ತೀವಿ ಹೊರತು ಬೇರೆ ಏನೂ ಮಾಡಲ್ಲ. ಬಟ್ ಇಲ್ಲಿ ಏನು ನಮ್ಮ ಜನ ಶೋಷಿತ ಸಮುದಾಯಕ್ಕೆ ಏನು ಹಕ್ಕು ಬಾಧ್ಯತೆಗಳಿದಾವೆ, ಅವ್ರ ಮೂಲಭೂತ ಸೌಕರ್ಯಗಳನ್ನ ಈಡೇರಿಸುವಂತ ಕೆಲಸ ನಮ್ಮ ದಲಿತ ಸೇನೆಯಿಂದ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಪಾಸ್ವಾನ್ಜಿ.
ಜೈ ಭೀಮ್.